ನಮಸ್ಕಾರ ವೀಕ್ಷಕರೇ. ಪ್ರಕೃತಿ ಒಂದೊಂದು ಮುನ್ಸೂಚನೆ ಕೊಡ್ತಾನೆ ಇರುತ್ತೆ ಎಲ್ಲದಕ್ಕೂ ಅನ್ನೋ ಹಾಗೆ ಈಗ ಇತ್ತೀಚಿನ ದಿನಗಳಲ್ಲಿ ಭೂಕಂಪ ಅನ್ನೋದು ಎಲ್ಲಂದ್ರಲ್ಲಿ ಆಗ್ತಾ ಇದೆ. ಸಮುದ್ರದ ಒಳಗಡೆ ಏನಾಗ್ತಾ ಇದೆ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅಂತ ಪರಿಸ್ಥಿತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನಾರ್ ಫಿಶ್, ಡೂಮ್ಸ್ ಡೇ ಫಿಶ್ ಅಂತಾನೆ ಕರೆದಿದ್ದಾರೆ. ಈ ಫಿಶ್ಗಳು ಸಮುದ್ರದ ಆಳದಲ್ಲಿರುತ್ತೆ. ಸುಮಾರು 15 ಅಡಿ ಉದ್ದ ಇರುವಂತಹ ಈ ಮೀನುಗಳು ಭೂಮಿ ಮೇಲೆ ಕಾಣಿಸ್ಕೊಳ್ಳೋದೇ ಅಪರೂಪ. ಅದರಲ್ಲೂ ಸಮುದ್ರದ ತುಂಬಾ ಆಳ ಪ್ರದೇಶದಲ್ಲಿ ಇಂಥ ಮೀನುಗಳು ಕಾಣಿಸ್ಕೊಳ್ಳುತ್ತೆ, ಮೇಲ್ಗಡೆ ಪ್ರದೇಶಕ್ಕೆ ಬರೋದೇ ಇಲ್ಲ. ಅಂತ ಮೀನುಗಳು ಇವತ್ತು ಸಮುದ್ರದ ತಟಕ್ಕೆ ಬರ್ತಾ ಇದ್ದಾವೆ. ಇದನ್ನೇ ಹೇಳ್ತಾ ಇರೋದು ಡೂಮ್ಸ್ ಡೇ ಅಂದ್ರೆ ಪ್ರಪಂಚದ ಅಂತ್ಯದ ದಿನ ಅಂತ ಡೂಮ್ಸ್ ಡೇ ಅಂದ್ರೆ ಕರೆದಿದ್ದಾರೆ. ಪ್ರಪಂಚ ಅಂದ್ರೆ ನಾನು ವಿಸ್ತಾರವಾಗೂ ತುಂಬಾ ಸಲ ಹೇಳಿದೀನಿ, ನಮ್ ಸುತ್ತಮುತ್ತ ಇರೋದೇ ನಮ್ಮ ಪ್ರಪಂಚ ಆಗಿರುತ್ತೆ. ಇಡೀ ಭೂಮಂಡಲ ಪ್ರಪಂಚ ಅಲ್ಲ, ನಮ್ಮ ಪ್ರಪಂಚ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡ್ಕೊಳ್ಳಿ. ಇಡೀ ಪ್ರಪಂಚ ಅಂತ್ಯ ಆಗೋದಕ್ಕಿಂತ ಸಮಯ ಇದೆ, ಆದ್ರೆ ನಮ್ಮ ಸುತ್ತಮುತ್ತ ಇರೋ ಪ್ರಪಂಚ ಎಲ್ಲಿ ಈ ರೀತಿ ಒಂದು ಮುನ್ಸೂಚನೆ ಸಿಗುತ್ತೋ ಆ ಜಾಗದಲ್ಲಿ ಏನಾದ್ರೂ ಒಂದು ವಿಪತ್ತು ಪ್ರಕೃತಿಯಿಂದ ಆಗ್ಬೋದು, ಇನ್ನ ಬೇರೆದ್ರಿಂದ ಆಗ್ಬೋದು, ಆಗಬಹುದು ಅನ್ನೋದು ಈಗಿನ ಕಾಲದಿಂದ ಅಲ್ಲ, ಸುಮಾರು ನೂರಾರು ವರ್ಷಗಳಿಂದ, ನೂರಾರು ವರ್ಷ ಅನ್ನೋದಕ್ಕಿಂತ ಸಾವಿರಾರು ವರ್ಷಗಳಿಂದ ಇದನ್ನ ಫಾಲೋ ಮಾಡ್ಕೊಂಡೇ ಬಂದಿದ್ದಾರೆ. ಅಂಥದ್ದು ನಡ್ಕೊಂಡೇ ಬಂದಿದೆ. ಅಂಥದ್ರಲ್ಲಿ ಈ ನಾರ್ಫಿಶ್ ಈಗ ಮೆಕ್ಸಿಕೋ ಸರೌಂಡಿಂಗು ಕಾಣಿಸ್ಕೊಂಡಿದೆ ಸಮುದ್ರ ತೀರದಲ್ಲಿ. ಇದು ಅಂತಾನೆ ಅಲ್ಲ, ಇದನ್ನ ಬಿಟ್ಟು ಇನ್ನ ಎಷ್ಟೆಷ್ಟು ಫಿಶ್ಗಳು ಕಾಣಿಸ್ಕೊಳ್ತಾ ಇದೆ. ಅದರಲ್ಲಿ ಬ್ಲಾಕ್ ಸಿ ಮಾನ್ಸ್ಟರ್ ಅಂತ ಕರೆದಿದ್ದಾರೆ. ಈ ವಿಡಿಯೋ ನೋಡಿ, ಈ ಮೀನು ಕೂಡ ಸಮುದ್ರ ತುಂಬಾ ಆಳದ ಭಾಗದಲ್ಲಿ ಇರುವಂತ ಮೀನು. ಅಂತ ಮೀನು ಇವತ್ತು ಕಾಣಿಸ್ಕೊಂಡಿದೆ. ಸಾವಿರಾರು ವರ್ಷಗಳ ಮುಂಚೆ ಈ ಮೀನುಗಳು ಕಾಣಿಸ್ಕೊಳ್ತಾ ಇದ್ವು, ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಈ ಮೀನುಗಳು ಕಾಣಿಸ್ತಾ ಇರ್ಲಿಲ್ಲ. ಕೆಲವಷ್ಟು ಇದ್ರ ಬಗ್ಗೆ ಫ್ರಿಕ್ಷನ್ ಮೂವಿಗಳು ಕೂಡ ಬಂದಿದ್ದಾವೆ. ಸಮುದ್ರದ ಆಳ ಬಿಟ್ಟು ಹೋದ್ರೆ ಇನ್ನೊಂದು ಭೂಪ್ರದೇಶ ಇದೆ, ಅಲ್ಲೂ ಕೂಡ ಸಮುದ್ರಗಳಿದ್ದಾವೆ, ಅಲ್ಲಿ ಇಂಥ ಮೀನುಗಳು ವಾಸ ಮಾಡ್ತಾ ಇದ್ವು ಅಂತ ಎಷ್ಟೆಷ್ಟೋ ಫ್ರಿಕ್ಷನ್ ಮೂವಿಗಳು ಬಂದಿದ್ದಾವೆ. ಅಂತ ಫ್ರಿಕ್ಷನ್ ಮೂವಿನಲ್ಲೂ ತೋರಿಸಿರೋದು ಇದೆ. ಯಾವಾಗ ಭೂಮಿ ಭಾಗ ಆಗ್ತಾ ಹೋಗುತ್ತೆ, ಇಬ್ಬಾಗ ಭೂಕಂಪಗಳಿಂದ, ಇಲ್ಲ ಅಗ್ನಿ ಪರ್ವತಗಳು ಸಿಡಿದಾಗ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಹಾಳಾಗುತ್ತಲ್ಲ, ಅದರಿಂದ ಇಂಥ ಮೀನುಗಳು ಅಲ್ಲಿ ವಾಸ ಇರುವಂಥದ್ದು, ಸಮುದ್ರದ ತುಂಬಾ ಆಳ ಪ್ರದೇಶದಲ್ಲಿ ವಾಸ ಇರುವಂಥದ್ದು ಆಚೆ ಬರುತ್ತೆ. ಇದನ್ನ ಸಿ ಮಾನ್ಸ್ಟರ್ ಅಂತ ಕೂಡ ಕರೆದಿದ್ದಾರೆ. ಉದ್ದ ಕೋರೆಯಲ್ಲಿರುವಂತಹ ಈ ಮೀನುಗಳು ಎಂತೆಂಥವು ಮೀನುಗಳನ್ನ ಮನುಷ್ಯರನ್ನು ಕೂಡ ಕಚ್ಚಿ ತಿನ್ನುತ್ತವೆ. ಸದ್ಯಕ್ಕೆ ಕೆಲವಷ್ಟು ಮಾತ್ರ ಕಾಣಿಸ್ಕೊಳ್ತಾ ಇದೆ. ಇನ್ನ ಅಧಿಕವಾಗಿ ಬಂದ್ರೆ ನೀರಿನಲ್ಲಿ ಈಜೋದು ಕೂಡ ಕಷ್ಟ ಆಗುತ್ತೆ ಅಂತಾನೆ ಹೇಳ್ತಾ ಇರೋದು ಸೈಂಟಿಸ್ಟ್ಗಳು. ಇನ್ನ ಒಂದು ವಿಡಿಯೋದಲ್ಲಿ ನಾವು ನೋಡೋದಾದ್ರೆ, ಈ ವಿಡಿಯೋದಲ್ಲಿ ತೋರಿಸ್ತಾರೆ ಕೇರಳ ಸರೌಂಡಿಂಗು ಲಕ್ಷಾಂತರ ಮೀನುಗಳು ಸಮುದ್ರ ತಟಕ್ಕೆ ಬಂದು ಸಮುದ್ರದ ತೀರದಲ್ಲಿ ಬಿದ್ದು ಒದ್ದಾಡ್ತಾ ಇದೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಲಕ್ಷಾಂತರ ಅನ್ನೋದಕ್ಕಿಂತ ಇನ್ನ ಜಾಸ್ತಿನೇ ಇದಾವೇನೋ ಅಂತ ಮೀನುಗಳು ಕಾಣಿಸ್ಕೊಳ್ತಾ ಇದೆ. ಇನ್ನ ನಾರ್ ಫಿಶ್ ಆಗ್ಬೋದು. ಇದ್ರ ಬಗ್ಗೆ ಎಲ್ಲ ನೋಡ್ತಾ ಇದ್ರೆ ನಮ್ಗೆ ಏನ್ ಅನ್ಸುತ್ತೆ?
ಸಮುದ್ರದಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ, ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಕೇರಳದಲ್ಲಿ ಕಾಣಿಸ್ಕೊಂಡಂತಹ ಲಕ್ಷಾಂತರ ಮೀನುಗಳು ಸಮುದ್ರದ ತಾಪಮಾನ ಜಾಸ್ತಿ ಆಗ್ತಾ ಇರೋದಕ್ಕೆ ಒಂದು ಸಾಕ್ಷಿ ಆದ್ರೆ, ಈ ಬ್ಲಾಕ್ ಮಾನ್ಸ್ಟರ್ ಭೂಮಿ ಒಳಗಡೆ ಭೂಮಿ ಬಾಯ್ ಬಿಡ್ತಾ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಸಮುದ್ರದಲ್ಲಿ ಆಗ್ತಾ ಇರುವಂತ ಈ ಬದಲಾವಣೆಗಳನ್ನ ನೋಡಿ, ಇದಕ್ಕೆ ಇರಬೇಕು ಮೀನುಗಳೆಲ್ಲ ಆಚೆ ಬರ್ತಾ ಇರೋದು. ನಾರ್ಮಲ್ ಆಗಿ ಅಲೆಗಳು ಯಾವ ರೀತಿ ಇರುತ್ತೆ, ಆದ್ರೆ ಇಲ್ಲೇನಾಗ್ತಾ ಇದೆ, ಅಲೆಗಳು ಸ್ಕ್ವೇರ್ ಸ್ಕ್ವೇರ್ ಆಗಿ ಬದಲಾಗ್ತಾ ಇದೆ. ಟರ್ಕಿನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಂತ ಈ ಶಿಪ್ ರೆಕಾರ್ಡ್ ಮಾಡಿರುವಂತ ವಿಡಿಯೋ ಇದು. ಸಮುದ್ರದ ಅಲೆಗಳಲ್ಲಿ ಯಾಕೆ ಈ ತರ ಶೇಪ್ಗಳು ಫಾರ್ಮ್ ಆಗಿದೆ? ಅದೇ ಹೇಳಿದ್ದು, ಸಮುದ್ರದ ಒಳಗಡೆ ತುಂಬಾನೇ ಬದಲಾವಣೆ ಆಗ್ತಾ ಇದೆ. ಅಲ್ಲಿ ಏನಾದ್ರೂ ವರ್ಕ್ ಆಗ್ತಾ ಇರ್ಬೋದು, ಇಲ್ಲ ಏಲಿಯನ್ ಶಿಪ್ಗಳಂತಾರಲ್ಲ ಆ ರೀತಿ ಏನಾದ್ರೂ ಭೂಮಿ ಒಳಗಡೆ ವರ್ಕ್ ನಡೀತಾ ಇರ್ಬೋದು. ಭೂಮಿ ಒಳಗಡೆ ಅನ್ನೋದಕ್ಕಿಂತ ಸಮುದ್ರದ ಆಳದಲ್ಲಿ ಏನೋ ಒಂದು ನಡೀತಾ ಇರ್ಬೋದು. ಅದಕ್ಕೋಸ್ಕರನೇ ಅಲ್ಲಿ ವಾಸ ಮಾಡ್ತಾ ಇರುವಂತ ಮೀನುಗಳೆಲ್ಲ ಭೂಮಿ ಮೇಲಕ್ಕೆ, ಅಂದ್ರೆ ಸಮುದ್ರದ ತೀರಕ್ಕೆ ಇಲ್ಲ ಮೇಲ್ಭಾಗಕ್ಕೆ ಬರುವಂತ ಕೆಲಸಗಳು ಮಾಡ್ತಾ ಇದ್ದಾವೆ. ಇನ್ನ ಈ ನಾರ್ ಫಿಶ್ಗಳು ಭೂಮಿನಲ್ಲಿ ಏನಾದ್ರೂ ಒಂದು ಅನಾಹುತ ಆಗುತ್ತೆ ಅನ್ನೋದನ್ನ ತಿಳಿಸೋದಕ್ಕೆ, ಮುನ್ಸೂಚನೆ ಕೊಡೋದಕ್ಕೆ ಅಂತಾನೆ ಇದಾವೆ ಅಂತಾನೆ ತುಂಬಾ ಜನ ನಂಬಿದ್ದಾರೆ. ಜಪಾನಲ್ಲಿ ಸುನಾಮಿ ಬರೋದಕ್ಕೆ ಕೆಲವು ದಿನಗಳ ಮುಂಚೆ, ಅಲ್ಲಿ ಭೂಕಂಪ ಆಗೋದಕ್ಕೆ ಕೆಲವು ದಿನಗಳ ಮುಂಚೆ ಅಲ್ಲಿ ಮೀನುಗಾರರಿಗೆ ಈ ನಾರ್ ಫಿಶ್ಗಳು ಕಾಣಿಸ್ಕೊಂಡಿದ್ವು. ಇದು ಸಣ್ಣ ಮರಿ ಆಗಿರ್ಬೋದು, ಹೆಚ್ಚು ಕಡಿಮೆ 15-20 ಅಡಿ ತನಕ ಇರ್ತವೆ ಈ ಮೀನುಗಳು. ಅಂತ ಮೀನುಗಳು ಸಮುದ್ರದಲ್ಲಿ ತುಂಬಾ ಆಳ, ಅಂದ್ರೆ ಬಲೆಗೆ ಸಿಗೋದಿಲ್ಲ. ಈವನ್ ಆ ಜಾಗಕ್ಕೆ ಈ ಸಬ್ಮರೀನ್ಗಳು ಕೂಡ ಹೋಗೋದಕ್ಕಾಗೋದಿಲ್ಲ. ಅಂತ ಜಾಗದಲ್ಲಿ ಈ ಮೀನುಗಳು ವಾಸ ಮಾಡ್ತಾ ಇರತ್ತೆ, ಜನರ ಕಣ್ಣು ಕಾಣೋದೇ ಇಲ್ಲ. ಅಂತ ಮೀನುಗಳು ಇವತ್ತು ಮೇಲ್ಗಡೆ ಬರ್ತಾ ಇದೆ ಅಂದ್ರೆ ಆ ಜಾಗ ಸೇಫ್ ಇಲ್ಲ ಅಂತ ಆ ಮೀನುಗಳಿಗೆ ಗೊತ್ತಾಗಿದೆ ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಸೈಂಟಿಸ್ಟ್ಗಳು ಆಕಾಶದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಈಸಿಯಾಗಿ ಮಾಡ್ತಾರೆ, ಬೇರೆ ಗ್ರಹದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಆರಾಮಾಗಿ ಮಾಡ್ತಾರೆ. ಕಾರಣ ಪೂರ್ತಿಯಾದ ಸ್ಪೇಸ್ ಅನ್ನೋದು ಖಾಲಿ ಇರೋದ್ರಿಂದ. ಅದೇ ಸಮುದ್ರದ ಒಳಗಡೆ ಏನಿದೆ ತಿಳ್ಕೊಳ್ಳೋಣ ಅನ್ನೋ ಪ್ರಯತ್ನ ಮಾಡೋದಕ್ಕೆ ಎಷ್ಟೆಷ್ಟೋ ಮಾಡಿ ವಿಫಲ ಆಗಿರೋದು ಕಣ್ಮುಂದೆ ನೋಡಿದೀವಿ. ಕಾರಣ ಸಮುದ್ರದ ಒಳಗಡೆ ಇಲ್ಲಿ ತನಕ ಏನಿದೆ ಅನ್ನೋದು ಪೂರ್ತಿಯಾಗಿ ಯಾರಿಗೂ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅಷ್ಟೊಂದು ಕಷ್ಟಕರವಾದಂಥ ಪರಿಸ್ಥಿತಿ ಸಮುದ್ರದ ಒಳಗಡೆ ಇದೆ. ಅಲ್ಲಿ ಹೋಗಿ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ವಾಟರ್ ಪ್ರೆಷರ್ ಅನ್ನೋದಿರುತ್ತೆ. ಅದನ್ನು ತಡೆಯುವಂಥ ಕೆಪಾಸಿಟಿ ಇರೋ ಮಿಷಿನ್ಗಳು ಮಾಡ್ತಾನೆ ಇದ್ದಾರೆ, ಅದ್ರ ವಿಫಲತೆ ಅನ್ನೋದು ಕಾಣ್ತಾನೆ ಇದೆ. ಅದಕ್ಕಿಂತ ಕೆಳಗಡೆ ವಾಸಿಸುವಂತ ಈ ಮೀನಾಗಿರ್ಬೋದು, ನಾರ್ಫಿಶ್ ಆಗಿರ್ಬೋದು, ಇನ್ನ ಈ ಬ್ಲಾಕ್ ಸಿ ಮಾನ್ಸ್ಟರ್ ಆಗಿರ್ಬೋದು, ಇದೆಲ್ಲ ಕೂಡ ಆ ಜಾಗದಲ್ಲಿ ಸುಮಾರು 30,000 ಅಡಿ, 40,000 ಅಡಿ ಇರುವಂತ ಸಮುದ್ರಗಳಿದಾವೆ. ಅಂತ ಜಾಗದಲ್ಲಿ ಇರೋದೆಲ್ಲ ಆಚೆ ಬರ್ತಾ ಇದೆ ಅಂದ್ರೆ ಅಲ್ಲಿ ಏನೋ ಒಂದು ಅನಾಹುತಗಳು ಆಗ್ತಾ ಇದೆ.
ಮನುಷ್ಯರು ಹೇಗೆ ಏನಾದ್ರೂ ಒಂದು ಅಪಾಯ ಇದೆ ಅಂದ್ರೆ ಆ ಜಾಗ ಬಿಟ್ಟೋಗಿ ಎಲ್ಲಾದ್ರೂ ಬದುಕೋದಕ್ಕೆ, ಜೀವ ಅಂದ್ರೆ ಜೀವ ಉಳಿಸ್ಕೊಳ್ಳೋದಕ್ಕೆ ಎಲ್ಲಾದ್ರೂ ಹೋಗಿ ಬದುಕೋ ಪ್ರಯತ್ನ ಮಾಡ್ತಾರಲ್ಲ, ಅದೇ ರೀತಿ ಮೀನುಗಳು ಕೂಡ ಅಲ್ಲಿ ಅವುಗಳಿಗೆ ಅಪಾಯ ಆಗ್ತಾ ಇರೋದ್ರಿಂದನೇ ಆ ಜಾಗ ಬಿಟ್ಟು ಬೇರೆ ಕಡೆ ಹೋಗಿ ಬದುಕೋ ಪ್ರಯತ್ನ ಮಾಡೋದಕ್ಕೆ ಈಗ ಸಮುದ್ರದ ಮೇಲ್ಗಡೆ ತಟಕ್ಕೆ ಬಂದು ಕಾಣಿಸ್ಕೊಳ್ತಾ ಇದೆ ಈ ಮೀನುಗಳು. ಅಂದ್ರೆ ಸಮುದ್ರದ ಒಳಗಡೆ ತುಂಬಾ ವಿಪತ್ತುಗಳು ಸಂಭವಿಸ್ತಾ ಇದೆ ಅನ್ನೋದು ಮಾತ್ರ ಅರ್ಥ ಮಾಡ್ಕೋಬೇಕು. ಎಕ್ಸಾಂಪಲ್ ಅನ್ನೋ ಹಾಗೆ ಅರ್ತ್ ಕ್ವೇಕ್ಗಳು ಈಗ ಇತ್ತೀಚಿನ ದಿನಗಳಲ್ಲಿ ಹೇಗೆ ಜಾಸ್ತಿ ಆಗ್ತಾ ಇದೆ ನೋಡ್ತಾ ಇದೀವಲ್ಲ. ಅರ್ತ್ ಕ್ವೇಕ್ ಮೊನ್ನೆ ಕೂಡ ಕಲ್ಕತ್ತಾ ಸರೌಂಡಿಂಗ್ ಅಲ್ಲೂ ಆಯ್ತು, ಅಸ್ಸಾಮಲ್ಲೂ ಇದು ನೋಡೋದಾದ್ರೆ 2025 February 27 ಅಂದ್ರೆ ಇವತ್ತಾಗಿರುವಂತದ್ದು ಬೆಳಗಿನ ಜಾವ 5 ಮ್ಯಾಗ್ನಿಟ್ಯೂಡ್ ಅಲ್ಲಿ ನ್ಯೂ ಡೆಲ್ಲಿ ಮತ್ತೆ ಈ ಅಸ್ಸಾಮು, ಕಲ್ಕತ್ತಾ, ಪಶ್ಚಿಮ ಬಂಗಾಳ ಈ ಸರೌಂಡಿಂಗ್ ಅಲ್ಲೆಲ್ಲ ಅರ್ತ್ ಕ್ವೇಕ್ ಅನ್ನೋದು ಆಗ್ತಾ ಇದೆ. ಇನ್ನ ನಿನ್ನೆ ಕೂಡ ಒಂದು ಅರ್ತ್ ಕ್ವೇಕ್ ಆಯ್ತು, ಮೊನ್ನೆ ಕೂಡ ಒಂದು ಅರ್ತ್ ಕ್ವೇಕ್ ಆಯ್ತು. ಇದು ನಿನ್ನೆ ಫೆಬ್ರವರಿ 26 ಆಗಿರುವಂತ ಅರ್ತ್ ಕ್ವೇಕು ಇಂಡೋನೇಷ್ಯಾದಲ್ಲಿ ಸುಮಾರು 6.1 ಮ್ಯಾಗ್ನಿಟ್ಯೂಡ್ ಅಲ್ಲಿ ಅರ್ತ್ ಕ್ವೇಕ್ ಅನ್ನೋದಾಯ್ತು. ಕೆಲವಷ್ಟು ಅರ್ತ್ ಕ್ವೇಕ್ಗಳು ಭೂಮಿ ಒಳಗಡೆ ಆಗ್ತಾ ಇದೆ, ಸಮುದ್ರದ ಒಳಗಡೆ ಆಗ್ತಾ ಇದೆ. ಅದಕ್ಕೋಸ್ಕರನೇ ಆ ಆಳದಲ್ಲಿರುವಂತ ಮೀನುಗಳ ಆಚೆ ಬರೋದಕ್ಕೆ ಶುರುವಾಗಿದೆ. ಇದು ಸಣ್ಣ ಸ್ಯಾಂಪಲ್ ಅಷ್ಟೇ. ದಿನಕ್ಕೆ ಒಂದು ಇಲ್ಲ ಎರಡು ಮೂರು ಕಡೆ ಈ ರೀತಿ ಅರ್ತ್ ಕ್ವೇಕ್ ಆಗ್ತಾ ಇದೆ, ವಾಲ್ಕೆನೋಗಳು ಬಾಯ್ ಬಿಡ್ತಾ ಇದೆ. ಇದರಿಂದಾನೇ ಮುಂದೆ ಒಂದು ದಿನ ಅನಾಹುತ ಆಗುತ್ತೆ ಅಂತಾನೆ ಸೈಂಟಿಸ್ಟ್ಗಳು ಹೆದರ್ತಾ ಇರೋದು. ಕಾರಣ ಅಲ್ಲಿ ಏನಾಗ್ತಾ ಇದೆ ಅನ್ನೋ ತಿಳ್ಕೊಳ್ಳೋದಕ್ಕೂ ಆಗೋದಿಲ್ಲ ಅಂತ ಪರಿಸ್ಥಿತಿನಲ್ಲಿ ಸೈಂಟಿಸ್ಟ್ಗಳಿದ್ದಾರೆ. ಆಕಾಶದಿಂದ ಯಾವುದೋ ಒಂದು ಧೂಮಕೇತು ಬರ್ತಾ ಇದೆ ಅಂದ್ರೆ ಗೊತ್ತಾಗುತ್ತೆ, ಓಕೆ ಧೂಮಕೇತು ಬರ್ತಾ ಇದೆ, ಇದನ್ನ ನಾವು ಡೆಸ್ಟ್ರಾಯ್ ಮಾಡ್ಬೇಕು ಅಂತ. ಆದ್ರೆ ಭೂಮಿ ಆಳದಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತಾನೆ ಸೈಂಟಿಸ್ಟ್ಗಳು ಯೋಚನೆ ಮಾಡ್ತಾ ಇರೋದು. ಕೊನೆಗೆ ಅವರು ಕೈ ಚೆಲ್ಲಿ ಕೂತಿದ್ದಾರೆ, ಅಂತ ಪರಿಸ್ಥಿತಿ ಎದುರಿಸೋದಾಗಿದೆ. ಮುಂದೇನಾಗುತ್ತೆ ಗೊತ್ತಿಲ್ಲ ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು, ಸಣ್ಣ ಮಟ್ಟಕ್ಕಾಗ್ಬೋದು, ದೊಡ್ಡ ಮಟ್ಟಕ್ಕಾದ್ರೂ ಅನಾಹುತ ಆಗ್ಬೋದು. ಅದಕ್ಕೆ ಮುನ್ಸೂಚನೆಯೇ ಪ್ರಕೃತಿ ಮೂಲಕ, ಅಂದ್ರೆ ಈ ಮೀನುಗಳ ಮೂಲಕ ಜನರಿಗೆ ಕೊಡ್ತಾ ಇದ್ದಾವೆ. ಅದನ್ನ ಮಾತ್ರ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ತರ ಎಷ್ಟೆಷ್ಟೋ ವಿಡಿಯೋಗಳು ಬರ್ತಾ ಇದೆ. ಈ ವಿಡಿಯೋಗಳಲ್ಲೂ ಅದನ್ನೇ ತೋರಿಸ್ತಾ ಇದ್ವಿ, ಎಲ್ಲಾ ಕಡೆ ಅದನ್ನೇ ಹೇಳ್ತಾ ಇರೋದು. ಆರ್ಫಿಶ್ ಆಗಿರ್ಬೋದು, ಇನ್ನ ಕೇರಳದಲ್ಲಿ ಸಮುದ್ರ ತಾಪ ತಡೆಯಕ್ಕಾಗಿ ತಟಕ್ ಬರ್ತಾ ಇರುವಂತ ಮೀನುಗಳಾಗಿರ್ಬೋದು, ಎಲ್ಲ ಕೂಡ ಒಂದನ್ನೇ ನೆನಪಿಸುತ್ತೆ, ಪ್ರಕೃತಿ ತುಂಬಾ ಹಾಳಾಗಿದೆ, ವಿಪತ್ತುಗಳು ಜಾಸ್ತಿ ಆಗುತ್ತೆ ಅನ್ನೋದೊಂದು ಮಾತ್ರ ಜ್ಞಾಪಿಸ್ತಾ ಇದೆ. ಇವುಗಳಿಂದ ಬಚಾವಾಗ್ಬೇಕಾಗಿರೋರು ಯಾರು? ನಾವೇ ಅಲ್ವಾ? ಇದನ್ನೆಲ್ಲ ಹೇಳಿ ಎದುರಿಸ್ಬಿಡಿ, ಆಗೋದಿಲ್ಲ ಆಗ್ಲಿ ಅನ್ನೋರು ಕೆಲವೊಬ್ರು ಇರ್ತೀರಾ. ಇಲ್ಲಿ ಎದುರಿಸೋ ಕೆಲಸ ಅಲ್ಲ, ಎಚ್ಚರಿಸೋ ಕೆಲಸ. ನಾವು ಪ್ರಕೃತಿನ ಯಾವ ರೀತಿ ಹಾಳು ಮಾಡ್ತಾ ಇದೀವಿ, ಅದಕ್ಕೆ ಪ್ರಕೃತಿ ಕೆಲವಷ್ಟು ಮುನ್ಸೂಚನೆ ಕೊಡ್ತಾ ಇದೆ, ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ. ನಾವ್ ಈಗ್ಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಅನಾಹುತಗಳನ್ನ ಎದುರಿಸೋದಕ್ಕೆ ರೆಡಿ ಆಗ್ಬೇಕಾಗತ್ತಷ್ಟೇ. ಇಲ್ಲಿ ಕಾಣಿಸ್ತಾ ಇದೀರಲ್ಲ, ಇದೆಲ್ಲ ಅದಕ್ಕೆ ಮುನ್ಸೂಚನೆ. ಈ ಮುನ್ಸೂಚನೆಗಳನ್ನ ಅರ್ಥಕೊಂಡು ಜೀವನಾನ ಬದಲಾಯಿಸ್ಕೊಳ್ಳೋ ಗತಿಗೆ ನಾವು ಹೋಗ್ಬೇಕಾಗಿದೆ. ಇನ್ನ ಬೇರೆ ಬೇರೆ ವಿಷಯಗಳನ್ನ ನಾನು ತಿಳಿಸ್ತಾನೆ ಇರ್ತೀನಿ, ನಿಮ್ಮನ್ನ ಎಚ್ಚರಿಸ್ತಾ ಇರ್ತೀನಿ, ಒಳ್ಳೆ ದಾರಿ ತೋರಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. ಅಸಾಧ್ಯ ಆದವ್ರು ಬರ್ಬೋದು, ಇಲ್ಲದೆ ಇದ್ದವ್ರು ಬಿಡ್ಬೋದು. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗೋಣ. Thank you, good bye.